ಏಳು ಕೋಟಿ ಲೂಟಿ ಮಾಡಿದವರ ಬಂಧನಕ್ಕೆ ಪೊಲೀಸರು ರಣತಂತ್ರ ರೂಪಿಸಿದ್ದಾರೆ. ಆಡುಗೋಡಿ ಸಿದ್ದಾಪುರ ದರೋಡೆ ಸ್ಥಳದ ವ್ಯಾಪ್ತಿಯ ಸಿಸಿಟಿವಿಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಪೊಲೀಸರಿಗೆ ಸಾಕ್ಷಿ ಸಿಕ್ಕಿದೆಯಾ? ಅದೊಂದು ಸಾಕ್ಷಿಯನ್ನು ಆಧರಿಸಿ ಕಳ್ಳರಿಗೆ ಖಾಕಿ ಖೆಡ್ಡ ತೋಡಿದೆ ಅಂತ ಹೇಳಲಾಗ್ತಾ ಇದೆ. ವಾಹನ ಸಾಗಿದ ಮಾರ್ಗದಲ್ಲಿ ಪೊಲೀಸರು ತಲಾಶ್ ನಡೆಸಿದ್ದಾರೆ. ಇಷ್ಟೊಂದು ಹಣವನ್ನು ಲೂಟಿ ಮಾಡಿದವರ ಬಂಧನಕ್ಕೆ ಆಪರೇಷನ್ ನಡೀತಾ ಇದೆ. ದರೋಡೆ ಸ್ಥಳದ ವ್ಯಾಪ್ತಿಯ ಸಿಸಿಟಿವಿಯನ್ನ ಪೊಲೀಸರು ಪರಿಶೀಲನೆ ಮಾಡ್ತಾ ಇದ್ದಾರೆ. ಸಿಸಿಟಿವಿ ಪರಿಶೀಲನೆಯಲ್ಲಿ ಸಾಕಷ್ಟು ವಿಚಾರಗಳು ಗೊತ್ತಾಗತ್ತೆ. ನೋಡಿ, ಅದು ವೆಹಿಕಲ್ ಎಲ್ಲಿ ನಿಲ್ಲುತ್ತೆ, ಮೂವ್ ಆಗತ್ತಾ. ಈ ನಂಬರ್ ಪ್ಲೇಟ್ ಸಿಕ್ಕಿದೆ, ಆದ್ರೆ ಈ ನಂಬರು ಫೇಕ್ ಇದ್ರೂ ಇರಬಹುದು ಅನ್ನುವಂಥ ಅನುಮಾನ ವ್ಯಕ್ತವಾಗ್ತಾ ಇದೆ. ಇದು ಒರಿಜಿನಲ್ ನಂಬರ್ ಪ್ಲೇಟ್ ಹೌದಾ ಅಲ್ವೋ ಅನ್ನುವಂಥದ್ದು. ಯಾಕಂತಂದ್ರೆ ಯಾರು ಕಳ್ಳರು ಒರಿಜಿನಲ್ ನಂಬರ್ ಪ್ಲೇಟ್ ಹಾಕೊಂಡು ಹಿಂಗೆ ಹಾಡ ಹಗಲೇ ವೆಹಿಕಲ್ ಅಲ್ಲಿ ಬಂದು ದರೋಡೆ ಮಾಡಲ್ಲ. ಸೊ ಫೇಕ್ ನಂಬರ್ ಇದ್ರೂ ಇರಬಹುದು ಅನ್ನುವಂಥದ್ದು. ಸೊ ಎ ಟಿ ಎಂಗೆ ಹಣ ತುಂಬುವ ವಾಹನವನ್ನ ಅಡ್ಡಗಟ್ಟಿ, ಸಿಎಂ ವಾಹನವನ್ನ, C M S ವಾಹನವನ್ನ ಅಡ್ಡಗಟ್ಟಿ ಏಳು ಕೋಟಿಗೂ ಹೆಚ್ಚು ಹಣವನ್ನ ದರೋಡೆ ಮಾಡಿರ್ತಕ್ಕಂಥದ್ದು ಡೈರಿ ಸರ್ಕಲ್ ಫ್ಲೈಓವರ್ ಮೇಲೆ ನಡೆದಿರ್ತಕ್ಕಂಥ ಘಟನೆ. ಅವ್ರ ಮೇಲೆ ವಾಹನಕ್ಕೆ ಅಡ್ಡಗಟ್ಟಿ ದರೋಡೆಯನ್ನ ಮಾಡಿದ್ದಾರೆ. ರಾಬರಿ ಮಾಡಿರ್ತಕ್ಕಂಥದ್ದು ಆರ್ ಬಿ ಐ ಅಧಿಕಾರಿಗಳು ತಾವು ಅಂತ ಹೇಳ್ಕೊಂಡು ನೋಡಿ, ಆರ್ ಬಿ ಐ ಅಧಿಕಾರಿಗಳು ಯಾರಾದ್ರೂ ಬಂದು ಹಂಗೆ ತಗೊಂಡೋಗ್ತಾರ? ದುಡ್ಡು ಗಂಟು ಮುಟ್ಟ ಕರ್ಕೊಂಡು ತಗೊಂಡೋಗ್ತಾರ? ಆದ್ರೆ ಆರ್ ಬಿ ಐ ಆಫೀಸರ್ಸ್ ಅಂತ ಹೇಳ್ಬಿಟ್ಟು ಆ ವಾಹನವನ್ನ, ಎ ಟಿ ಎಂಗೆ ಹಣ ತುಂಬುವ ವಾಹನವನ್ನ ಅಡ್ಡಗಟ್ಟಿ ಹಣವನ್ನ ದರೋಡೆ ಮಾಡ್ಕೊಂಡು ಹೋಗಿದ್ದಾರೆ. ಏಳು ಕೋಟಿ ಲೂಟಿ ಮಾಡಿದವರ ಬಂಧನಕ್ಕೆ ಪೊಲೀಸರು ರಣತಂತ್ರ ರೂಪಿಸಿದ್ದಾರೆ. ಆಡುಗೋಡಿ ಸಿದ್ದಾಪುರ ದರೋಡೆ ಸ್ಥಳದ ವ್ಯಾಪ್ತಿಯ ಸಿಸಿಟಿವಿಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಪೊಲೀಸರಿಗೆ ಸಾಕ್ಷಿ ಸಿಕ್ಕಿದೆಯಾ? ಅದೊಂದು ಸಾಕ್ಷಿಯನ್ನು ಆಧರಿಸಿ ಕಳ್ಳರಿಗೆ ಖಾಕಿ ಖೆಡ್ಡ ತೋಡಿದೆ ಅಂತ ಹೇಳಲಾಗ್ತಾ ಇದೆ. ವಾಹನ ಸಾಗಿದ ಮಾರ್ಗದಲ್ಲಿ ಪೊಲೀಸರು ತಲಾಶ್ ನಡೆಸಿದ್ದಾರೆ. ಇಷ್ಟೊಂದು ಹಣವನ್ನು ಲೂಟಿ ಮಾಡಿದವರ ಬಂಧನಕ್ಕೆ ಆಪರೇಷನ್ ನಡೀತಾ ಇದೆ.
ದರೋಡೆ ಸ್ಥಳದ ವ್ಯಾಪ್ತಿಯ ಸಿಸಿಟಿವಿಯನ್ನ ಪೊಲೀಸರು ಪರಿಶೀಲನೆ ಮಾಡ್ತಾ ಇದ್ದಾರೆ. ಸಿಸಿಟಿವಿ ಪರಿಶೀಲನೆಯಲ್ಲಿ ಸಾಕಷ್ಟು ವಿಚಾರಗಳು ಗೊತ್ತಾಗತ್ತೆ. ನೋಡಿ, ಅದು ವೆಹಿಕಲ್ ಎಲ್ಲಿ ನಿಲ್ಲುತ್ತೆ, ಮೂವ್ ಆಗತ್ತಾ, ಈ ನಂಬರ್ ಪ್ಲೇಟ್ ಸಿಕ್ಕಿದೆ, ಆದ್ರೆ ಈ ನಂಬರು ಫೇಕ್ ಇದ್ರೂ ಇರಬಹುದು ಅನ್ನುವಂಥ ಅನುಮಾನ ವ್ಯಕ್ತವಾಗ್ತಾ ಇದೆ. ಇದು ಒರಿಜಿನಲ್ ನಂಬರ್ ಪ್ಲೇಟ್ ಹೌದಾ ಅಲ್ವೋ ಅನ್ನುವಂಥದ್ದು. ಯಾಕಂತಂದ್ರೆ ಯಾರು ಕಳ್ಳರು ಒರಿಜಿನಲ್ ನಂಬರ್ ಪ್ಲೇಟ್ ಹಾಕೊಂಡು ಹಿಂಗೆ ಹಾಡ ಹಗಲೇ ವೆಹಿಕಲ್ ಅಲ್ಲಿ ಬಂದು ದರೋಡೆ ಮಾಡಲ್ಲ. ಸೊ ಫೇಕ್ ನಂಬರ್ ಇದ್ರೂ ಇರಬಹುದು ಅನ್ನುವಂಥದ್ದು. ಸೊ ಎ ಟಿ ಎಂಗೆ ಹಣ ತುಂಬುವ ವಾಹನವನ್ನ ಅಡ್ಡಗಟ್ಟಿ, ಸಿಎಂ ವಾಹನವನ್ನ, C M S ವಾಹನವನ್ನ ಅಡ್ಡಗಟ್ಟಿ ಏಳು ಕೋಟಿಗೂ ಹೆಚ್ಚು ಹಣವನ್ನ ದರೋಡೆ ಮಾಡಿರ್ತಕ್ಕಂಥದ್ದು ಡೈರಿ ಸರ್ಕಲ್ ಫ್ಲೈಓವರ್ ಮೇಲೆ ನಡೆದಿರ್ತಕ್ಕಂಥ ಘಟನೆ. ಅವರ ಮೇಲೆ ವಾಹನಕ್ಕೆ ಅಡ್ಡಗಟ್ಟಿ ದರೋಡೆಯನ್ನ ಮಾಡಿದ್ದಾರೆ, ರಾಬರಿ ಮಾಡಿರ್ತಕ್ಕಂಥದ್ದು. ಆರ್ ಬಿ ಐ ಅಧಿಕಾರಿಗಳು ತಾವು ಅಂತ ಹೇಳ್ಕೊಂಡು ನೋಡಿ, ಆರ್ ಬಿ ಐ ಅಧಿಕಾರಿಗಳು ಯಾರಾದ್ರೂ ಬಂದು ಹಂಗೆ ತಗೊಂಡೋಗ್ತಾರ, ದುಡ್ಡು ಗಂಟು ಮುಟ್ಟ ಕಟ್ಕೊಂಡು ತಗೊಂಡೋಗ್ತಾರ? ಆದ್ರೆ ಆರ್ ಬಿ ಐ ಆಫೀಸರ್ಸ್ ಅಂತ ಹೇಳ್ಬಿಟ್ಟು ಆ ವಾಹನವನ್ನ, ಎ ಟಿ ಎಂಗೆ ಹಣ ತುಂಬುವ ವಾಹನವನ್ನ ಅಡ್ಡಗಟ್ಟಿ ಹಣವನ್ನ ದರೋಡೆ ಮಾಡ್ಕೊಂಡು ಹೋಗಿದ್ದಾರೆ. ಏಳು ಕೋಟಿ ಲೂಟಿ ಮಾಡಿದವರ ಬಂಧನಕ್ಕೆ ಪೊಲೀಸರು ರಣತಂತ್ರ ರೂಪಿಸಿದ್ದಾರೆ. ಆಡುಗೋಡಿ ಸಿದ್ದಾಪುರ ದರೋಡೆ ಸ್ಥಳದ ವ್ಯಾಪ್ತಿಯ ಸಿಸಿಟಿವಿಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಪೊಲೀಸರಿಗೆ ಸಾಕ್ಷಿ ಸಿಕ್ಕಿದೆಯಾ? ಅದೊಂದು ಸಾಕ್ಷಿಯನ್ನು ಆಧರಿಸಿ ಕಳ್ಳರಿಗೆ ಖಾಕಿ ಖೆಡ್ಡ ತೋಡಿದೆ ಅಂತ ಹೇಳಲಾಗ್ತಾ ಇದೆ. ವಾಹನ ಸಾಗಿದ ಮಾರ್ಗದಲ್ಲಿ ಪೊಲೀಸರು ತಲಾಶ್ ನಡೆಸಿದ್ದಾರೆ. ಇಷ್ಟೊಂದು ಹಣವನ್ನು ಲೂಟಿ ಮಾಡಿದವರ ಬಂಧನಕ್ಕೆ ಆಪರೇಷನ್ ನಡೀತಾ ಇದೆ. ದರೋಡೆ ಸ್ಥಳದ ವ್ಯಾಪ್ತಿಯ ಸಿಸಿಟಿವಿಯನ್ನ ಪೊಲೀಸರು ಪರಿಶೀಲನೆ ಮಾಡ್ತಾ ಇದ್ದಾರೆ. ಸಿಸಿಟಿವಿ ಪರಿಶೀಲನೆಯಲ್ಲಿ ಸಾಕಷ್ಟು ವಿಚಾರಗಳು ಗೊತ್ತಾಗತ್ತೆ. ನೋಡಿ, ಅದು ವೆಹಿಕಲ್ ಎಲ್ಲಿ ನಿಲ್ಲುತ್ತೆ, ಮೂವ್ ಆಗತ್ತಾ, ಈ ನಂಬರ್ ಪ್ಲೇಟ್ ಸಿಕ್ಕಿದೆ, ಆದ್ರೆ ಈ ನಂಬರು ಫೇಕ್ ಇದ್ರೂ ಇರಬಹುದು ಅನ್ನುವಂಥ ಅನುಮಾನ ವ್ಯಕ್ತವಾಗ್ತಾ ಇದೆ. ಇದು ಒರಿಜಿನಲ್ ನಂಬರ್ ಪ್ಲೇಟ್ ಹೌದಾ ಅಲ್ವೋ ಅನ್ನುವಂಥದ್ದು. ಯಾಕಂತಂದ್ರೆ ಯಾರು ಕಳ್ಳರು ಒರಿಜಿನಲ್ ನಂಬರ್ ಪ್ಲೇಟ್ ಹಾಕೊಂಡು ಹಿಂಗೆ ಹಾಡ ಹಗಲೇ ವೆಹಿಕಲ್ ಅಲ್ಲಿ ಬಂದು ದರೋಡೆ ಮಾಡಲ್ಲ. ಸೊ ಫೇಕ್ ನಂಬರ್ ಇದ್ರೂ ಇರಬಹುದು ಅನ್ನುವಂಥದ್ದು.
ಸೊ ATM ಗೆ ಹಣ ತುಂಬುವ ವಾಹನವನ್ನ ಅಡ್ಡಗಟ್ಟಿ, ಸಿಎಂ ವಾಹನವನ್ನ, C M S ವಾಹನವನ್ನ ಅಡ್ಡಗಟ್ಟಿ ಏಳು ಕೋಟಿಗೂ ಹೆಚ್ಚು ಹಣವನ್ನ ದರೋಡೆ ಮಾಡಿರ್ತಕ್ಕಂಥದ್ದು ಡೈರಿ ಸರ್ಕಲ್ ಫ್ಲೈಓವರ್ ಮೇಲೆ ನಡೆದಿರ್ತಕ್ಕಂಥ ಘಟನೆ. ಅವ್ರ ಮೇಲೆ ವಾಹನಕ್ಕೆ ಅಡ್ಡಗಟ್ಟಿ ದರೋಡೆಯನ್ನ ಮಾಡಿದ್ದಾರೆ. ರಾಬರಿ ಮಾಡಿರ್ತಕ್ಕಂಥದ್ದು ಆರ್ ಬಿ ಐ ಅಧಿಕಾರಿಗಳು ತಾವು ಅಂತ ಹೇಳ್ಕೊಂಡು ನೋಡಿ, ಆರ್ ಬಿ ಐ ಅಧಿಕಾರಿಗಳು ಯಾರಾದ್ರೂ ಬಂದು ಹಂಗೆ ತಗೊಂಡೋಗ್ತಾರ? ದುಡ್ಡು ಗಂಟು ಮುಟ್ಟ ಕಟ್ಕೊಂಡು ತಗೊಂಡೋಗ್ತಾರ? ಆದ್ರೆ ಆರ್ ಬಿ ಐ ಆಫೀಸರ್ಸ್ ಅಂತ ಹೇಳ್ಬಿಟ್ಟು ಆ ವಾಹನವನ್ನ, ATM ಗೆ ಹಣ ತುಂಬುವ ವಾಹನವನ್ನ ಅಡ್ಡಗಟ್ಟಿ ಹಣವನ್ನ ದರೋಡೆ ಮಾಡ್ಕೊಂಡು ಹೋಗಿದ್ದಾರೆ. ಏಳು ಕೋಟಿ ಲೂಟಿ ಮಾಡಿದವರ ಬಂಧನಕ್ಕೆ ಪೊಲೀಸರು ರಣತಂತ್ರ ರೂಪಿಸಿದ್ದಾರೆ. ಆಡುಗೋಡಿ ಸಿದ್ದಾಪುರ ದರೋಡೆ ಸ್ಥಳದ ವ್ಯಾಪ್ತಿಯ ಸಿಸಿಟಿವಿಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಪೊಲೀಸರಿಗೆ ಸಾಕ್ಷಿ ಸಿಕ್ಕಿದೆಯಾ? ಅದೊಂದು ಸಾಕ್ಷಿಯನ್ನು ಆಧರಿಸಿ ಕಳ್ಳರಿಗೆ ಖಾಕಿ ಖೆಡ್ಡ ತೋಡಿದೆ ಅಂತ ಹೇಳಲಾಗ್ತಾ ಇದೆ. ವಾಹನ ಸಾಗಿದ ಮಾರ್ಗದಲ್ಲಿ ಪೊಲೀಸರು ತಲಾಶ್ ನಡೆಸಿದ್ದಾರೆ. ಇಷ್ಟೊಂದು ಹಣವನ್ನು ಲೂಟಿ ಮಾಡಿದವರ ಬಂಧನಕ್ಕೆ ಆಪರೇಷನ್ ನಡೀತಾ ಇದೆ. ದರೋಡೆ ಸ್ಥಳದ ವ್ಯಾಪ್ತಿಯ ಸಿಸಿಟಿವಿಯನ್ನ ಪೊಲೀಸರು ಪರಿಶೀಲನೆ ಮಾಡ್ತಾ ಇದ್ದಾರೆ. ಸಿಸಿಟಿವಿ ಪರಿಶೀಲನೆಯಲ್ಲಿ ಸಾಕಷ್ಟು ವಿಚಾರಗಳು ಗೊತ್ತಾಗತ್ತೆ. ನೋಡಿ, ಅದು ವೆಹಿಕಲ್ ಎಲ್ಲಿ ನಿಲ್ಲುತ್ತೆ, ಮೂವ್ ಆಗತ್ತಾ, ಈ ನಂಬರ್ ಪ್ಲೇಟ್ ಸಿಕ್ಕಿದೆ, ಆದ್ರೆ ಈ ನಂಬರು ಫೇಕ್ ಇದ್ರೂ ಇರಬಹುದು ಅನ್ನುವಂಥ ಅನುಮಾನ ವ್ಯಕ್ತವಾಗ್ತಾ ಇದೆ. ಇದು ಒರಿಜಿನಲ್ ನಂಬರ್ ಪ್ಲೇಟ್ ಹೌದಾ ಅಲ್ವೋ ಅನ್ನುವಂಥದ್ದು. ಯಾಕಂತಂದ್ರೆ ಯಾರು ಕಳ್ಳರು ಒರಿಜಿನಲ್ ನಂಬರ್ ಪ್ಲೇಟ್ ಹಾಕೊಂಡು ಹಿಂಗೆ ಹಾಡ ಹಗಲೇ ವೆಹಿಕಲ್ ಅಲ್ಲಿ ಬಂದು ದರೋಡೆ ಮಾಡಲ್ಲ. ಸೊ ಫೇಕ್ ನಂಬರ್ ಇದ್ರೂ ಇರಬಹುದು ಅನ್ನುವಂಥದ್ದು. ಸೊ ATM ಗೆ ಹಣ ತುಂಬುವ ವಾಹನವನ್ನ ಅಡ್ಡಗಟ್ಟಿ, ಸಿಎಂ ವಾಹನವನ್ನ, C M S ವಾಹನವನ್ನ ಅಡ್ಡಗಟ್ಟಿ ಏಳು ಕೋಟಿಗೂ ಹೆಚ್ಚು ಹಣವನ್ನ ದರೋಡೆ ಮಾಡಿರ್ತಕ್ಕಂಥದ್ದು ಡೈರಿ ಸರ್ಕಲ್ ಫ್ಲೈಓವರ್ ಮೇಲೆ ನಡೆದಿರ್ತಕ್ಕಂಥ ಘಟನೆ.
ಅವರ ಮೇಲೆ ವಾಹನಕ್ಕೆ ಅಡ್ಡಗಟ್ಟಿ ದರೋಡೆಯನ್ನ ಮಾಡಿದ್ದಾರೆ. ರಾಬರಿ ಮಾಡಿರ್ತಕ್ಕಂಥದ್ದು ಆರ್ ಬಿ ಐ ಅಧಿಕಾರಿಗಳು ತಾವು ಅಂತ ಹೇಳ್ಕೊಂಡು ನೋಡಿ, ಆರ್ ಬಿ ಐ ಅಧಿಕಾರಿಗಳು ಯಾರಾದ್ರೂ ಬಂದು ಹಂಗೆ ತಗೊಂಡೋಗ್ತಾರ? ದುಡ್ಡು ಗಂಟು ಮುಟ್ಟ ಕಡ್ಕೊಂಡು ತಗೊಂಡೋಗ್ತಾರ? ಆದ್ರೆ ಆರ್ ಬಿ ಐ ಆಫೀಸರ್ಸ್ ಅಂತ ಹೇಳ್ಬಿಟ್ಟು ಆ ವಾಹನವನ್ನ, ಎ ಟಿ ಎಂಗೆ ಹಣ ತುಂಬುವ ವಾಹನವನ್ನ ಅಡ್ಡಗಟ್ಟಿ ಹಣವನ್ನ ದರೋಡೆ ಮಾಡ್ಕೊಂಡು ಹೋಗಿದ್ದಾರೆ. ಏಳು ಕೋಟಿ ಲೂಟಿ ಮಾಡಿದವರ ಬಂಧನಕ್ಕೆ ಪೊಲೀಸರು ರಣತಂತ್ರ ರೂಪಿಸಿದ್ದಾರೆ. ಆಡುಗೋಡಿ ಸಿದ್ದಾಪುರ ದರೋಡೆ ಸ್ಥಳದ ವ್ಯಾಪ್ತಿಯ ಸಿಸಿಟಿವಿಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಪೊಲೀಸರಿಗೆ ಸಾಕ್ಷಿ ಸಿಕ್ಕಿದೆಯಾ? ಅದೊಂದು ಸಾಕ್ಷಿಯನ್ನು ಆಧರಿಸಿ ಕಳ್ಳರಿಗೆ ಖಾಕಿ ಖೆಡ್ಡ ತೋಡಿದೆ ಅಂತ ಹೇಳಲಾಗ್ತಾ ಇದೆ. ವಾಹನ ಸಾಗಿದ ಮಾರ್ಗದಲ್ಲಿ ಪೊಲೀಸರು ತಲಾಶ್ ನಡೆಸಿದ್ದಾರೆ. ಇಷ್ಟೊಂದು ಹಣವನ್ನು ಲೂಟಿ ಮಾಡಿದವರ ಬಂಧನಕ್ಕೆ ಆಪರೇಷನ್ ನಡೀತಾ ಇದೆ. ದರೋಡೆ ಸ್ಥಳದ ವ್ಯಾಪ್ತಿಯ ಸಿಸಿಟಿವಿಯನ್ನ ಪೊಲೀಸರು ಪರಿಶೀಲನೆ ಮಾಡ್ತಾ ಇದ್ದಾರೆ. ಸಿಸಿಟಿವಿ ಪರಿಶೀಲನೆಯಲ್ಲಿ ಸಾಕಷ್ಟು ವಿಚಾರಗಳು ಗೊತ್ತಾಗತ್ತೆ. ನೋಡಿ, ಅದು ವೆಹಿಕಲ್ ಎಲ್ಲಿ ನಿಲ್ಲುತ್ತೆ, ಮೂವ್ ಆಗತ್ತಾ, ಈ ನಂಬರ್ ಪ್ಲೇಟ್ ಸಿಕ್ಕಿದೆ, ಆದ್ರೆ ಈ ನಂಬರು ಫೇಕ್ ಇದ್ರೂ ಇರಬಹುದು ಅನ್ನುವಂಥ ಅನುಮಾನ ವ್ಯಕ್ತವಾಗ್ತಾ ಇದೆ. ಇದು ಒರಿಜಿನಲ್ ನಂಬರ್ ಪ್ಲೇಟ್ ಹೌದಾ ಅಲ್ವೋ ಅನ್ನುವಂಥದ್ದು. ಯಾಕಂತಂದ್ರೆ ಯಾರು ಕಳ್ಳರು ಒರಿಜಿನಲ್ ನಂಬರ್ ಪ್ಲೇಟ್ ಹಾಕೊಂಡು ಹಿಂಗೆ ಹಾಡ ಹಗಲೇ ವೆಹಿಕಲ್ ಅಲ್ಲಿ ಬಂದು ದರೋಡೆ ಮಾಡಲ್ಲ. ಸೊ ಫೇಕ್ ನಂಬರ್ ಇದ್ರೂ ಇರಬಹುದು ಅನ್ನುವಂಥದ್ದು. ಸೊ ಎ ಟಿ ಎಂಗೆ ಹಣ ತುಂಬುವ ವಾಹನವನ್ನ ಅಡ್ಡಗಟ್ಟಿ, ಸಿಎಂ ವಾಹನವನ್ನ, ಸಿ ಎಂ ಎಸ್ ವಾಹನವನ್ನ ಅಡ್ಡಗಟ್ಟಿ ಏಳು ಕೋಟಿಗೂ ಹೆಚ್ಚು ಹಣವನ್ನ ದರೋಡೆ ಮಾಡಿರ್ತಕ್ಕಂಥದ್ದು ಡೈರಿ ಸರ್ಕಲ್ ಫ್ಲೈಓವರ್ ಮೇಲೆ ನಡೆದಿರ್ತಕ್ಕಂಥ ಘಟನೆ. ಅವರ ಮೇಲೆ ವಾಹನಕ್ಕೆ ಅಡ್ಡಗಟ್ಟಿ ದರೋಡೆಯನ್ನ ಮಾಡಿದ್ದಾರೆ. ರಾಬರಿ ಮಾಡಿರ್ತಕ್ಕಂಥದ್ದು ಆರ್ ಬಿ ಐ ಅಧಿಕಾರಿಗಳು ತಾವು ಅಂತ ಹೇಳ್ಕೊಂಡು ನೋಡಿ, ಆರ್ ಬಿ ಐ ಅಧಿಕಾರಿಗಳು ಯಾರಾದ್ರೂ ಬಂದು ಹಂಗೆ ತಗೊಂಡೋಗ್ತಾರ? ದುಡ್ಡು ಗಂಟು ಮುಟ್ಟ ಕಡ್ಕೊಂಡು ತಗೊಂಡೋಗ್ತಾರ? ಆದ್ರೆ ಆರ್ ಬಿ ಐ ಆಫೀಸರ್ಸ್ ಅಂತ ಹೇಳ್ಬಿಟ್ಟು ಆ ವಾಹನವನ್ನ, ಎ ಟಿ ಎಂಗೆ ಹಣ ತುಂಬುವ ವಾಹನವನ್ನ ಅಡ್ಡಗಟ್ಟಿ ಹಣವನ್ನ ದರೋಡೆ ಮಾಡ್ಕೊಂಡು ಹೋಗಿದ್ದಾರೆ.